ಪಾಪ ಪಾಪಾಲೇ ಸುನಿಲ ಸುನಿಲ ಎಲ್ಲ ಬಾರೆ ಇಲ್ಲಿ, ಏನ್ ಮಾಡ್ತಿದ್ಯೋ? ಹಸಿನ್ ಮುಂದೆ ನಿಂತ್ಕ ಬಾರೆ ಇಲ್ಲಿ ಒಂಚೂರು. ಇದ್ಯಾಕ ಹಾಲ್ ಕರಿಗ್ ಬಿಡ್ತಿಲ್ಲ ಕಣೋ, ಬಾ ಇಲ್ಲಿ ಒಂಚೂರು. ನೊಣಗುಳ್ ಕಾಟ ಬೇರೆ, ಒಂದ್ ಸ್ವಲ್ಪ ಮುಂದೆ ನಿಂತ್ಕ ಬಾರ್ಲ ಪಾಪ, ಇಲ್ಲಿ ಹಸಿನ್ ಮುಂದೆ ನಿಂತ್ಕ ಬಾ ಇಲ್ಲಿ.
ಅಪ್ಪ ಒಳಗ ಹೋಗಿ ಹಸಿನ್ ಮುಂದೆ ನಿಂತ್ಕೋಬೇಕಂತ ಹೋಗ್, ನಿಮ್ಮ ಅಪ್ಪ ಯಾಕೆ ಕೂಕಣ್ತೈತೆ? ಅದು ಹಾಲ್ ಕರಿಯಕ್ ಬಿಡಲ್ಲ ಕಣೋದು. ಈ ನೋಣ್ಗಳ್ ಕಾಟ ಬೇರೆ ಜಾಸ್ತಿ. ನಿಮ್ ತಾತಿದ್ರೆ ಹೆಂಗ ಸುಮ್ನಾಗುತ್ತೆ? ನಿಮ್ ತಾತನ್ ಬಿಟ್ಟು ಬೇರೆ ಯಾರ ಕರಿಯಕ್ ಹೋದ್ರೆ ಹಂಗ ಆಡ್ತಿರುತ್ತೆ. ಒಡಗು ಒಂದ್ ಗಳಿಗೆ ನಿನ್ಕ ಒಡಗು, ಒತ್ತಾಗ್ಬಿಡುತ್ ನೋಡು. ಡೈರಿಗೆ ಹಾಲಾಕ್ ಬರಕ್ಕೆ ಒತ್ತಾಗುತ್ತೆ, ಹೋಗಪ್ಪ. ಹೋಗದಿ ಸುಮ್ನೆ, ನಾನು ಇಲ್ಲಿ ನೀರ್ ಹಾಕ್ತಿಲ್ವಾ? ನಾನ್ ಕೆಲಸ ಮಾಡ್ತಿದ್ದೀನಿ, ಹೋಗು. ನೀನೇ ಬೇಕಾದ್ರೆ ನಿನ್ಕ ಹೋಗು. ಆ ಅಪ್ಪಯ್ಯ ಯಾವಾಗ್ಲೂ ಗದರಿಸ್ತಿರುತ್ತೆ, ನನ್ಗೆ ಭಯ ಆಗುತ್ತೆ. ಹೋಗಮ್ಮ ನೀನೇ, ನನ್ನ ಅಪ್ಪ ಇಂಥವ್ ನಿನ್ಕ. ನಾನಂತೂ ಹೋಗಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ.
ಈಗಳಲ್ಲೇ ಪಾಪ, ನಿಮ್ಮ ಅಜ್ಜಿ ಕೈಲಾಗಲ್ಲ, ಹೋಗ್ಲ ಪಾಪ, ನೀನೇ ಒಂದ್ ಗಳಿಗೆ ನಿಂತ್ಕ ಹೋಗು. ನೋಡ್ ಕೂಕಣ್ತೈತಿ ನಿಮ್ಮ ಅಪ್ಪಯ್ಯ, ತಿರ್ಗಾ ಬೈತ್ ನೋಡ್, ಬೇಗ ಹೋಗ್ಲಿಲ್ಲ ಅಂದ್ರೆ ಒಡಗು ಒಡಗು.
ಒಳ್ಳೆ ಪದ್ಧತಿ ಕಾಣ್ತದ ನಿಮ್ಮಿಂದ ನನಗೆ. ನಾನು ಹೋಮ್ವರ್ಕ್ ಬರ್ಕೋಬೇಕು, ಹೋಗ್ರಿ. ನಾನು ಏನು ಕೆಲಸ ಮಾಡಲ್ಲ, ಇಲ್ಲೂ ಇರಲ್ಲ, ನಮ್ಮ ಅಪ್ಪ ಇಂಥವ್ಳು ಹೋಗ್ಬಿಟ್ಟು ಆ ಸಾತ್ರ ನಿನ್ ಕಾಣಲ್ಲ, ಹೋಗ್ರಿ. ನಾನು ಸುಮ್ನೆ ಹೋಮ್ವರ್ಕ್ ಬರ್ಕೊಂತೀನಿ ಒಂದ್ ಗಳಿಗೆ ಕೂತ್ಕೊಂಡು. ನಾನು ಏನ ಪಾಪ ನಮ್ ತಾತ ಕಷ್ಟ ಪಟ್ಕೊಂಡ್ ಬಂದೈತೆ, ಏನೋ ಹೆಲ್ಪ್ ಮಾಡೋದಂತ ಬಂದ್ರೆ ಈ ತಾತ ನೋಡು ತಿರ್ಗಾ ನನಗೆ ಕೆಲಸ ಹೇಳುದು ಬೇರೆ. ಹೋಗ್ರಿ, ನಾನು ಏನೂ ಮಾಡಲ್ಲ. ಸುನಿಲ ಬಾರಪ್ಪ, ಹಿಂಗ ಹಠ ಮಾಡ್ಬೇಡ, ನನ್ ಕೈಲಿ ಆಗುತ್ತೇನಪ್ಪ ನನಗೆ. ಒಂದೇ ಸುಮ್ನೆ ಅಲ್ಲಿ ಹಸಿ ಮುಂದೆ ನಿಂತ್ಕೊಳಕ್ಕಾಗಲ್ಲ, ಬಾಯ್ಲಿ, ನನ್ ಕಾಲ್ ನೋವು ಆಗುತ್ತಂತ ನಿನ್ಗೂ ಗೊತ್ತು. ತಿರ್ಗಾ ನೀನೇ ಹೋಗಜ್ಜಿ ಅಂತ ಹೇಳ್ತೀಯಲ್ಲಪ್ಪ. ಬಾಯ್ಲಿ ಬಾಯ್ಲಿ ಒಡ ಬಾಯ್ಲಿ, ನೋಡು ನಿಮ್ಮ ಅಪ್ಪಯ್ಯ ಕೂಕಣ್ತೈತ್ ನೋಡಲಿ. ಬಾರಪ್ಪ ಬೇಗ ಹೋಗು, ನೋಡು ಸಿಟ್ ಮಾಡ್ಕೊಡುತ್ತೆ ನಿಮ್ಮ ಅಪ್ಪಯ್ಯ. ಕರ್ಕಣಜಿ ಆಯ್ತು ಹೋಗ್ತೀನಿ. ಹಂಗಾದ್ರೆ ನನಗೆ ಚರ್ಮುರಿ ತಿನ್ನಕ್ಕೆ 20 ರೂಪಾಯಿ ದುಡ್ಡು ಕೊಡು. 10 ರೂಪಾಯಿ ಚರ್ಮುರಿ, 10 ರೂಪಾಯಿ ಬೋಂಡ ತಿಂತೀನಿ ಹೋಗ್ಬಿಟ್ಟು. ಹಾಲೆಲ್ಲ ಕರೆದಾದ್ಮೇಲೆ ಹೋಗಿ ಆ ಗಿರೀಶ್ ಅಣ್ಣರ ಹೋಟ್ಲಲ್ಲಿ ಚರ್ಮುರಿ ಬೋಂಡ ಮಾಡಿರ್ತಾರೆ, ಹೋಗಿ ತಗೊಂಬರ್ತೀನಿ ಬೇಕಾರೆ, ಇಲ್ಲೇ ತಿನ್ನನಂತೆ. 10 ರೂಪಾಯಿಗೆ 4 ಬೋಂಡ ಕಣಜಿ, 2 ವಡೆ ಕೊಡುತ್ತೆ, 2 ಮೆಣಸಿನ್ಕಾಯಿ ಬೋಂಡ ಕೊಡುತ್ತೆ, ಸಖತ್ತಾಗಿರುತ್ತೆ. ಹಂಗೇನೇ ಚರ್ಮುರಿ ಹಾಕೊಡುತ್ತೆ, ಸಖತ್ತಾಗಿರುತ್ತೆ ಕಣಜಿ. ಅದಕ್ಕೆ ಹೇಳ್ತಿರೋದು 20 ರೂಪಾಯಿ ಕಾಸು ಕೊಡು, ನಾನು ಹೋಗ್ತೀನಿ ಬೇಕಾದ್ರೆ.
ಅದೇನೆ ನೋಡೆ, ಕೇಳಿಸ್ಕೊಂಡಿನಿ ಅವನ ಅವತಾರಗಳು. ಆ ಬೈದ್ರೆ ಮಾತ್ರ ಯಾಕಜ ಬೈತೀಯೋ, ಇರೋ ನಮ್ಮ ಮೊಮ್ಮಗ ಸುಮ್ನಿರು, ಏನು ಬೈಬೇಡ ಅಂತ ಹೇಳ್ತೀಯ. ನೋಡವನು ಒಂದ್ ಕೆಲ್ಸ ಹೇಳಿರೆ ದುಡ್ಡು ಕೊಡು ಅಂತ ಹೇಳ್ತಾನಲ್ಲ, ಇನ್ನೆ ಅಂತಾನಿರ್ಬೇಕು. ಆ ಏನ್ಲ ಪಾಪ ಲೇ, ಮಾತೆತ್ತಿರ ದುಡ್ಡು ಬೇಕು ಅಂತ ಹೇಳ್ತೀಯಲ್ಲ ನೀನು. ಬಂದೆಂದ್ಲ ಪಾಪ, ಒತ್ತಾಯ್ತು, ತಿರ್ಗಾ ಏನ ಮಾಡ್ತಿದ್ಯೋ? ಒಡ್ಬಾರ ಇಲ್ಲಿ ಬಿರ್ನೆ, ಒತ್ತಾಯ್ತ್ ಕಣ್ ಬಾರೋ, ಹಾಲ್ ಕರ್ದಿನ್ನು ಡೈರಿಗೆ ಹಾಲಾಕ್ ಬರ್ಬೇಕು, ಬಾರ ಬಾರ.
ಹ್ಞೂ ಹ್ಞೂ ಬಂದೆ ಕಣ್ ತಡಿಯಪ್ಪ, ಬಂದೆ ಬಂದೆ.
ನೋಡ್ದೆ ಹೆಂಗ್ ಓಡೋದ ನೋಡು. ಆ ಯಾರ್ ಮಾತ್ ಕೇಳ್ತಾನಂತ? ಇಷ್ಟೊತ್ತವರೆಗೂ ನಾವು ನಿಧಾನಕ್ಕೆ ಉಪಾಯ ಮಾಡಿರೆ ಅಂದ್ರ ಮಗ ಮಾತ್ ಕೇಳಿಲ್ಲ ನೋಡು. ಅವ್ರ ಅಪ್ಪ ಯಾಕೆ ಕೂಗ್ ತಕ್ಷಣ ಹೆಂಗ್ ಓಡೋದ?
ಇರ್ಲಿ ಸುಮ್ನಿರಜ, ಎಳೆ ಹುಡ್ಗ ಇನ್ನೇನ್ ಗೊತ್ತಾಗುತ್ತೆ ಹೇಳು ಅವನಿಗೆ. ದೊಡ್ಡ ಆಗ್ತಾ ಆಗ್ತಾ ಅವನೇ ಬುದ್ಧಿ ಕಲಿತಾನೆ, ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ ಆ ಹುಡ್ಗನ್ ಮೇಲೆ? ಯಾವಾಗ ನೋಡು ಆ ಹುಡ್ಗನ್ ಮೇಲೆ ಕೋಪ ಮಾಡ್ಕೊಂತಾನೆ ಇರ್ತೀಯಪ್ಪ ನೀನಂತೂ.
ಕಣೆ, ನಿನಗ್ ಗೊತ್ತಾಗಲ್ಲೋ, ಮಕ್ಳುಗಳಿಗೆ ಇವಾಗ್ಲಿ ನಾನೇನೆ ಒಳ್ಳೆ ಬುದ್ಧಿ ಕಲಿಸ್ತಾ ಹೋಗ್ಬೇಕು ಕಣೆ. ಒಳ್ಳೆ ಬುದ್ಧಿ ಇವಾಗ್ಲೇ ಕಲ್ಸಿರೋದೇನೆ ಮುಂದೆ ಒಳ್ಳೆಯವ್ರು ಆಗೋದು. ನಿನಗ್ ಗೊತ್ತಾಗಲ್ಲ, ಎದುರಿಸ್ತಿರ್ಬೇಕು. ಮನೆಯವರೆಲ್ಲಾರು ಉಬ್ ಮಾಡ್ಕೊಂಡು ಹೋಗ್ಬಿಟ್ರೆ ಅವನಿಗೆ ಬುದ್ಧಿ ಕಲಿಯಲ್ಲ.
ಮೊಮ್ಮಗ ತರಲೆ ಮಾಡಿದ್ರು ಬಲು ಬುದ್ಧಿವಂತ ಕಣ ಜೋ, ನಿನಗ್ ಗೊತ್ತಿಲ್ಲ. ಅವನು ಆಟ ಆಡೋದ್ರಲ್ಲೂ ಪ್ರೈಸ್ ಗೆಲ್ಕೊಂಡ್ ಬರ್ತಾನೆ, ಹಾಡ್ ಹೇಳೋದ್ರಲ್ಲೂ ಗೆಲ್ತಾನೆ, ಮಾರ್ಕ್ಸ್ ಎಲ್ಲ ಜಾಸ್ತಿ ತೆಗಿತಾನೆ ಅಂತೆ ಪರೀಕ್ಷೆಯಲ್ಲೆಲ್ಲ ಮೇಷ್ಟ್ರು ಹೇಳ್ತಿದ್ರು. ಏನಂದ್ರೆ ನಿನ್ ಮೊಮ್ಮಗ ಒಂದ್ ಸ್ವಲ್ಪ ತರಲೆ ಕಣಜಿ ಅಷ್ಟೇನೆ, ಅದ್ ಬಿಟ್ರೆ ಓದೋದು ಬರೆಯೋದ್ರಲ್ಲಿ ಎಲ್ಲರ್ಕಿಂತನೂ ಚೆನ್ನಾಗಿ ಓದ್ತಾನೆ ಅಂತ ಎಲ್ಲ ಹೇಳ್ತಿರಲ್ವಾ ಮೇಷ್ಟ್ರು? ನೀನ್ ಹಿಂಗ್ ಹೇಳೋದು ಅವನಿಗೆ.
ಕಣ ಆಯ್ತು ಬಾರೆ, ನೀನಾರು ನೀರ್ ಹಾಕ್ ಬಾರೆ, ಒತ್ತಾಯ್ತ್ ಕಣ್ ಬಾರೆ. ಅಯ್ಯ, ಬೆಳಿಗ್ಗೆ ತಿಂಡಿ ತಿಂದದ್ ನಾನು ಮಧ್ಯಾಹ್ನ ಊಟ ಮಾಡಿಲ್ಲ ಏನಿಲ್ಲ, ಹೊಟ್ಟೆ ಹಸಿತೈತ್ ಬಾ, ಒಂಚೂರು ಟೀನಾರ ಕುಡಿದ್ಬಿಟ್ಟು ಒಂದ್ ಗಳಿಗೆ ಸುಧಾರ್ಸ್ಕೊಂತೀನಿ ಬಾರೈ.
ಅಲ್ಲ ಕಣ ಜೋ, ನೀನೇ ಒಂಚೂರು ನೀರ್ ಹಾಕೊಂಡು ತೊಳ್ಕೊಂಬಾರ ಜೋ. ನಾನು ಒಂದ್ ಸ್ವಲ್ಪ ಹೋಗ್ಬಿಟ್ಟು ಖಾರ ಖಾರ ತೆಗಿತೀನಿ, ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ. ಯಾಕಂದ್ರೆ ಏಡಿಕಾಯಿ ಸಾಂಬಾರು ಆ ಹುಡುಗಿಗೂ ಮಾಡಕ್ ಬರಲ್ಲ, ಖಾರಕ್ಕೆ ಎಷ್ಟೆಷ್ಟು ತೆಗಿಬೇಕು ಏನು ಏನೇನ್ ಹಾಕ್ಬೇಕು ಆ ಹುಡುಗಿಗೂ ಗೊತ್ತಾಗಲ್ಲ. ಅದಕ್ಕೆ ಅತ್ಲಾಗೆ ಅಪರೂಪದ ಏಡಿಕಾಯಿ ಸಾಂಬಾರು ಒಂದ್ ಸ್ವಲ್ಪ ನೋಡಿ ಚೆನ್ನಾಗಿ ಮಾಡ್ತೀನಿ ನಾನೇನೆ. ನೀನೇ ಒಂದ್ ಸ್ವಲ್ಪ ಅದೇನ್ ತೊಳ್ಕೊಂಡ್ ಬಾ ಅತ್ಲಾಗಿ, ಗೊತ್ತಾಗ್ಬಿಡುತ್ತೆ.
ಲೇ ಹಂಗಲ್ ಕಣೆ, ನನಗೆ ಮೊದ್ಲೇ ಸೊಂಟ ನೋವು ಬರ್ತೈತೆ. ತಿರ್ಗಾ ನೀರ್ ಹಾಕೊಂಡು ತೊಳ್ಕೊಂಡ್ ಬರೋಷ್ಟೊತ್ತಿಗೆ ಇನ್ನೂ ಒತ್ತಾಗುತ್ ಕಣೆ. ಬಾ ಬೇಕಾರೆ, ಖಾರಕ್ ಬೇಕಾರೆ ಇಬ್ರಾಳನ್ನು ಕುತ್ಕೊಂಡು ತೆಗೆದ್ರೆ ಆಗುತ್ತೆ. ಬಾರೆ, ಮೊದ್ಲು ನೀರ್ ಹಾಕ್ ಬಾರೆ, ತೊಳ್ಕೊಂಡು ಹೋಗ್ಬಿಡೋಣ ಅತ್ಲಾಗೆ. ಯಾಕಂದ್ರೆ ಒಬ್ನೊಬ್ನೇ ಪೇಚಾಡಕ್ ಆಗಲ್ಲ ಕಣೆ, ಗಂಟ್ ಗಟ್ಲೆ ಆಗ್ಬಿಡುತ್ತೆ ನೋಡು, ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಹೇಳ್ತಿರೋದು, ಬಾ ನೀರ್ ಹಾಕತ್ಲಾಗ ತೊಳ್ಕೊಂಡು ಹೋಗೋಣ ಅತ್ಲಾಗಿ. ಇವಳೆ ಇನ್ನೊಂದೇನೋ ಹೇಳದ್ ಮರ್ತೋಗ್ಬಿಟ್ಟಿದ್ದೆ ಕಣೆ ನಿನ್ಗೆ. ಆ ಶಂಕರಪ್ಪ ಏಡಿಕಾಯಿ ಸಾಂಬಾರಿಂದ ಊಟ ಮಾಡಿ ಬಲು ದಿವಸ ಆಗಿತ್ತು, ಏಡಿಕಾಯಿ ಬೇರೆ ನೋಡಿದಾನೆ ಹಂಗಂತ ಹೇಳ್ತಿದ್ದ. ಬಾಳ ದಿವಸ ಆಗಿತ್ ಕಣ ಊಟ ಮಾಡಿ ಅಂತ. ಅದಕ್ಕೆ ಸಂಜೆ ಕಡೆಯಿಂದ ಏನಾದ್ರು ಮಂತವೇನಾದ್ರು ಬಂದ್ರೆ ಅವನ್ಗೂನು ಒಂಚೂರು ಮುದ್ದೆ ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೇನು ಮಾಡು ನೋಡೋಣ, ಸಿಕ್ಕಿರೆ ಅವನ್ಗೂನು ಜೊತೆಲೆ ಕರ್ಕೊಂಡ್ ಬರ್ತೀನಿ.
ಸರಿ ಕಣ, ಆಯ್ತು ಹೇಳಜ, ಮಾಡ್ತೀನಿ. ನಾವು ತಿನ್ನೋದ್ರಲ್ಲಿ ಅವಜ್ಜನ ಒಂದ್ ಹೊತ್ತು ತಿನ್ಕೊಂಡು ಹೋದ್ರೆ ಏನು ಆಗಲ್ಲ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಲಿತ್ತಾ. ನೀನ್ ಕರ್ಕೊಂಡ್ ಬರ್ಬೇಡ ಅಂತ ಯಾರು ಹೇಳಿದ್ರು ಇವಾಗ?
ಸರಿ ಬಾ, ನೀರಾಕ್ ಬಾ, ಒತ್ತಾಯ್ತ್ ಕಣ್ ಬಾ.
ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಅಮ್ಮಣಿ ಬಾರಮ್ಮಣಿ ಇಲ್ಲಿ ಹೊರಕ್ಕೆ. ಯಾಕತ್ತೆ ಯಾಕ ಕೂಕಡ್ತಿದ್ದೀರಾ? ಏಡಿ ಎಲ್ಲ ತೊಳೆದಾಯ್ತೇನತ್ತೆ, ಏನಾರ ಬೇಕಿತ್ತ ನಿಮ್ಗೆ? ಏನು ಬ್ಯಾಡ ಕಣಮ್ಮ, ಇನ್ನೇನ್ ಎಲ್ಲ ತೊಳೆದಾಯ್ತು, ನಿಮ್ಮ ಮಾಮ ತೊಳಿತೈತೆ, ಇನ್ನೇನ್ ಬರ್ತಿದಾರೆ, ಎಲ್ಲ ಆಯ್ತು, ಇನ್ನೇನು ತಗೊಂಡ್ ಬರ್ತಿದಾರೆ. ಅಲ್ಲ ಕಣಮ್ಮ, ನಿಮ್ಮ ಮಾಮ ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ ಏನಿಲ್ಲ, ಹೊಟ್ಟೆ ಹಸಿತೈತಂತ ಬೇರೆ ಹೇಳ್ತಿದಾರೆ. ಒಳಗಮ್ಮ ಒಂಚೂರು ಟೀ ಕೊಟ್ಟು ಹಂಗೇನೇ ಅವೆಲ್ಲ ಮಸಾಲೆ, ಖಾರದ ಪುಡಿ, ಸಾಂಬಾರ್ ಪುಡಿ, ಹಂಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆ ಹುಳಿ ಇವೆಲ್ಲ ತಗೊಂಬರಮ್ಮ, ಖಾರಕ್ಕೆಲ್ಲ ತಕೊಂಡ್ತೀನತ್ಲಾಗಿ. ಸರಿ ಕಣತ್ತೆ, ಆಯ್ತು, ಟೀ ಇಟ್ಕೊಂಡ್ಬಿಟ್ಟು ತಗೊಂಬಂದ್ ಕೊಡ್ತೀನಿ. ಅತ್ತೆ ಖಾರಕ್ಕೆಲ್ಲ ನೀವೇ ತಕೊಳ್ರಿ ಅತ್ತೆ, ಬೇಜಾರ್ ಮಾಡ್ಕೊಬೇಡ್ರಿ ನೋಡ್ರಿ, ಇವಾಗಲೇ ಹೇಳ್ತಿದೀನಿ ಮತ್ತೆ ಖಾರಕ್ಕೆಲ್ಲ ತೆಗ್ದಿಲ್ಲ ಅಂತ. ನನಗೆ ಏಡಿಕಾಯಿ ಸಾರು ಯಾವತ್ತು ಮಾಡಿ ರೂಢಿ ಇಲ್ಲ ಕಣತ್ತೆ. ನಮ್ಮ ಮನೇಲಿ ಒಂದ್ ದಿವಸನೂ 2 ದಿವಸ ನಾನು ತಿಂದಿದ್ದೆ, ನಮ್ಮ ಅಮ್ಮಯ್ಯ ಮಾಡಿತ್ತು, ಅದ್ ಬಿಟ್ರೆ ನಾನು ಯಾವತ್ತು ಮಾಡಿಲ್ ಕಣತೆ. ಅದಕ್ಕೆ ಮತ್ತೆ ನಾನು ಹೆಂಗ್ ಮಾಡ್ತೀನಿ ಏನ, ಮಾಮ ಬೇಜಾರ್ ಮಾಡ್ಕೊಳದ್ ಬೇಡ ಅಂತ ನಾನು ಏನು ಖಾರಕ್ಕೆಲ್ಲ ತೆಗಿತಿಲ್ಲ, ಮತ್ತೆ ಬೇಜಾರ್ ಮಾಡ್ಕೊಬೇಡ್ರಿ. ಮುಖ ಹೋಗಿ ಅಮ್ಮಣಿ, ನಾನೇನು ಬೇಜಾರ್ ಮಾಡ್ಕೊಳಣ? ನೀನ್ ಯಾವತ್ತಾರು ಮಾಡಿದ್ರೆ ನಿನಗೆ ಗೊತ್ತಾಗ್ತಿತ್ತಮ್ಮ, ನೀನ್ ಯಾವತ್ತು ಮಾಡಿಲ್ಲ ಪಾಪ, ನಿನಗೇನ್ ಗೊತ್ತಾಗ್ಬೇಕು ಹೇಳು, ನಾನೇನು ಬೇಜಾರ್ ಮಾಡ್ಕೊಳಣ? ಹೋಗೆಲ್ಲ ತಗೊಂಬ ಹೋಗು ಮೊದ್ಲು.
ಅಪ್ಪ ಎತ್ಲಾಗೋಯ್ತು, ಎಲ್ಲ ತೊಳೆದೆಲ್ಲ ಆಯ್ತೇನಮ್ಮ?
ಇಲ್ಲ ಪಾಪ, ಎಲ್ಲ ತೊಳೆದಾಯ್ತು. ನಿಮ್ಮ ಅಪ್ಪ ಏನ ತಗೊಂಡ್ ಬರ್ತಿದ್ದಾರೆ. ನಾನು ಸ್ವಲ್ಪ ಖಾರಕ್ಕೆಲ್ಲ ತೆಗಿಬೇಕಿತ್ತು, ಕರೆಂಟ್ ಗಿರೆಂಟ್ ಹೋದತ್ತು ಅಂತ ಅರ್ಜೆಂಟಾಗಿ ಬಂದೆ. ಹಾಲೆಲ್ಲ ಕರ್ದಾಯ್ತಿಲ್ಲ ಪಾಪ, ಕರ್ದ ಹಾಲೆಲ್ಲ ಹಸ ಯಾಕ ನಿನ್ ಕಡ್ತಿಲ್ಲ ಅಂತ ಹೇಳ್ತಿದ್ದೆ. ಹಾ
ಕಣಮ್ಮ, ಹಾಲೆಲ್ಲ ಕರ್ದಾಯ್ತು. ನನ್ನ ಮಗಂದು ಈ ನೊಣಗಳು ಕಾಟದಿಂದ ಅರ್ಧ ಪಾಪ ಹಾಲು ಕರಿಗ್ ಬಿಡ್ತಿರಲಿಲ್ಲ. ಆಮೇಲೆ ಪಾಪ ಬಂದಲ್ಲ, ಆ ನೊಣಗಳು ನಾವು ಇವು ಟವಲ್ ತಗೊಂಡು ಬೀಸ್ತಿದ್ದ, ಹೆಂಗ ಆರಾಮಾಗಿ ಹಾಲು ಕರೆದೆ, ಅದೇನ್ ಪ್ರಾಬ್ಲಮ್ ಇಲ್ಲ. ಅಲ್ಲ ಕಣಮ್ಮ, ಡೈರಿ ತವ ಹಾಲು ಹಾಕ್ ಬರಕ್ ಹೋಗ್ತಿದ್ದೀನಿ. ಆ ಕಡೆಯಿಂದ ಬರ್ಬೇಕಾದ್ರೆ ಏನಾರ ತಗೊಂಬರ್ಬೇಕಿತ್ತೆ ನಮ್ಮ ಅಂಗಡಿಲಿ, ಏನಾರ ಮಸಾಲೆನ ಏನಾರ ತಗೊಂಬರೋದಿದ್ರೆ ಹೇಳು, ತಗೊಂಬರ್ತೀನಿ.
ಇಲ್ಲ ಕಣ್ಲ ಪಾಪ, ಯಾವ್ದೇನ್ ಖಾಲಿ ಏನಾಗಿಲ್ಲ ಹೋಗು. ಮೊನ್ನೆ ಏನು ನಿಮ್ಮ ಅಪ್ಪ ಸಂತೆಗೆ ಹೋಗಿತ್ತು ನೋಡು, ಎಲ್ಲ ತಗೊಂಬಂದಿದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇದಾವ ಹೋಗು. ಇನ್ ಯಾವ್ದೇನಿಲ್ಲ ಅಂತದೇನ್ ತಗೊಂಬರೋದೇನಿಲ್ಲ, ಹೋಗ್ಲಾ ಪಾಪ. ಹೋಗಿ ನೀನು ಹಾಲಾಕಿ ಬಿರ್ನೆ ಬಾ.
ಹ್ಞೂ ಸರಿ ಕಣಮ್ಮ, ಆಯ್ತು. ಅಮ್ಮ, ನಿಂತವೇನೋ ಮಾತಾಡಬೇಕಿತ್ತು, ಹಾಲಾಕ್ ಬರ್ತೀನಿ. ಆಮ್ಯಾಕಿಂದ ಬೇಕಾದ್ರೆ ಅಪ್ಪ ಏನೋ ಬರಲಿ, ಆಮ್ಯಾಕಿಂದ ಮಾತಾಡಿದ್ರೆ ಆಗೋದು ಬಿಡು. ಅಪ್ಪ ಏನು ಇಲ್ವಲ್ಲ ಇನ್ನೇನು, ಅಪ್ಪಯ್ಯ ಬರಲಿ, ಆಮ್ಯಾಕಿಂದ ಊಟ ಮಾಡಾದ್ಮೇಲೆ ಬೇಕಾದ್ರೆ ಮಾತಾಡ್ತೀನಿ. ಮೊದಲು ಹಾಲಾಕ್ ಬರ್ತೀನಿ ತಡಿ.
ಯಾಕಂಡ್ಲ ಪಾಪ, ಏನ್ ವಿಷಯ ಮಾತಾಡ್ಬೇಕಿತ್ತು ಹೇಳ ಪಾಪ. ಹಾ ಅಪ್ಪ ಹಿಂಗ್ ಬೇಕಾದ್ರೆ ನಾನೇ ಮಾತಾಡ್ತೀನಿ, ಅದೇನ್ ವಿಷಯ ಬೇಕಾದ್ರೆ ಅಪ್ಪಯ್ಯ ಬಂದಾದ್ಮೇಲೆ ಬೇಕಾರೆ. ಇವಾಗ ಹೇಳಪ್ಪ, ಅದೇನ್ ವಿಷಯ ಮಾತಾಡ್ಬೇಕು ನೀನು? ನೀನು ಅರ್ಧಂಬರ್ಧ ಹೇಳ್ಬಿಟ್ಟು ಹೇಳ್ತೀನಿ ತಡಿಯಮ್ಮ ಆಮೇಕಿಂತ ಅಂತ ಹೇಳೋಗ್ತಿದ್ರೆ ನನಗೆ ಮನ್ಸಲ್ಲಿ ಹಂಗೆ ದಿಗ್ಲು ದಿಗ್ಲು ಆಗ್ತಿರುತ್ತೆ. ಅದೇನ್ ಹೇಳಪ್ಪ?
ಸುಮ್ಮನಿರಮ್ಮ, ನೀನೇನಕ್ಕೆ ಭಯ ಪಡ್ತೀಯಾ ಅಂತ ಭಯ ಪಡೋದೇನಿಲ್ಲ. ನೋಡಂತಡಿ, ನಾನು ಹಾಲಾಕ್ ಬರ್ತೀನಿ. ಟೈಮ್ ಬೇರೆ ಆಯಿತು, ನಿಂತ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಆಮ್ಯಾಕಿಂದ ಮತ್ತೆ ಡೈರಿ ತಾವು ಲೇಟ್ ಆಗಿಬಿಡುತ್ತೆ ಹಾಲು ಹಾಕಕ್ಕೆ. ಟೈಮ್ ಆದ್ರೆ ಮತ್ತೆ ಅವರು ಸುಮ್ಮನೆ ಪಾಪ ಅವರು ಬೇಜಾರು ಮಾಡ್ಕೊಳ್ತಾರೆ. ಮೊದಲು ಹೋಗಿ ಹಾಲು ಹಾಕ್ಬಿಟ್ಟು ಬರ್ತೀನಿ, ಆಮ್ಯಾಕಿಂದ ಬೇಕಾದ್ರೆ ಅದೇನು ಮಾತಾಡೋಣಂತೆ. ಬರ್ತೀನಿ ತಡಿ, ಅಪ್ಪ ಏನೋ ಬಂದಿರುತ್ತೆ ಅಷ್ಟರಲ್ಲಿ.
ಏನೋ ವಿಷಯ ಬೇರೆ ಮಾತಾಡ್ಬೇಕಣಮ್ಮ ಅಂತ ಬೇರೆ ಹೇಳ್ತಿದ್ದಾನೆ, ಅಪ್ಪಯ್ಯ ಬೇರೆ ಬರ್ಲಿ ಅಂತ ಹೇಳ್ತಿದ್ದಾನೆ. ಏನು ವಿಷಯ ಇರಬೇಕು? ಹಾ ಹಂಗೇನಾರು ಹೇಳದಿದ್ರೆ ನನ್ನ ಮುಂದೆ ಹೇಳ್ಬಿಡು ನಾನು. ಹಾ ಯಾಕ ಹುಡ್ಗ ಇನ್ ಮುಂದೆ ಮಾತಾಡ್ತೀನಲ್ಲ ಯಾಕಮ್ಮ? ಹಾ ಹೇಳೋದಕ್ಕೂ ವಿಷಯ ಏನಾಗಿರ್ಬೇಕು? ನನಗೆ ಯಾಕ ಮೊದ್ಲೇ ಮನ್ಸಲ್ಲಿ ದಿಗ್ಲಾಗ್ತೈತೆ. ಆ ಹುಡ್ಗ ಬೇರೆ ಸಣ್ಣವನ್ ಬೇರೆ ಕಿರಿಯವನ್ ಬೇರೆ, ಫೋನ್ ಮಾಡಲ್ಲ ನ್ಯಾಯವಾಗಿ, ಕರೆಕ್ಟಾಗಿ ಮಾತಾಡ್ಸಲ್ಲ ಏನಿಲ್ಲ. ವಾರಕ್ಕೊಂದ್ಸಲಿನೂ 15 ದಿವ್ಸಕ್ಕೊಂದ್ಸಲಿ ಫೋನ್ ಮಾಡ್ತಿದ್ದಾನೆ. ಹಾ ಊರಿಗೆ ಬರ್ಲ ಪಾಪ ಅಂದ್ರೂ ಬರ್ತಿಲ್ಲ. ಏನ್ ಮಾಡ್ದಂತ ಒಂದು ಗೊತ್ತಾಗ್ತಿಲ್ವಲ್ಲ ನನಗೆ. ಹಾ ಈ ಹುಡ್ಗ ಅರ್ಧಂಬರ್ಧ ಹೇಳ್ಬಿಟ್ಟು ನ್ಯಾಯವಾಗಿ ಏನಂತ ವಿಷಯನೂ ಹೇಳ್ದಂಗೆ ಸುಮ್ನೆ ಹೋಗ್ಬಿಟ್ಟ. ಹಾ ಹೋಗತ್ಲಾಗಿ.
ಯಾಕೆ ಹಿಂಗ್ ಕುಂತೀಯೋ ಏನೋ ಯೋಚನೆ ಮಾಡ್ಕೊಂಡ್ ಕುಂತಿರಂಗಿದ್ಯಾ? ಯಾಕೆ ಕಾರಕ್ಕೆ ತೆಗಿತೀನಂತ ಬಂದ್ಬಿಟ್ಟು ನೀನು ಏನು ತೆಗಿದಲೆ ಸುಮ್ಮನೆ ಏನೋ ಯೋಚನೆ ಮಾಡ್ಕೊಂಡ್ ಕುಂತಿಯಲ್ಲೇ, ಯಾಕೆ ಏನಾಯ್ತೆ? ಹಾ ನೋಡ್ದೇನ ಇವಳು
ಆ ತೆಗಿತೀನಿ ಸುಮ್ಮಗ್ ಬಾರಜ. ಆ ಹುಡುಗಿಗೆ ಹೇಳಿದೀನಿ, ಆ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ತಗೊಂಬರ್ತೀನಿ ಕಣತೆ, ಇಲ್ಲೇ ಕಟ್ ಮಾಡಿರಂತ ಹೇಳಿದಾರೆ. ತಗೊಂಬರಕ್ ಹೋಗಿದ್ದಾಳೆ ತಡಿ, ಬರ್ತಾಳೆ. ನೀನ್ ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಒಂದ್ ಗಳಿಗೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಏನ್ ಅಂತ ಅರ್ಜೆಂಟ್ ಏನೈತೆ, ಸುಮ್ನಿರು.
ಏನೋ ನೋಡು ಹೆಂಗ್ ಮಾತಾಡ್ತಾಳತ್ತ ಇವಳು. ನೀನು ಒಂಥರ ಪರವಾಗಿಲ್ಲ ಕಣೆ, ಹೆಂಗ್ ಮಾತಾಡ್ತೀಯ ನೋಡು. ಹಾ ನೀರಾಕ್ ಬಾರೆ ಅಂತ ಹೇಳಿರೆ ಏ ಅರ್ಜೆಂಟಾಗಿ ಹೋಗ್ಬೇಕು, ಕರೆಂಟ್ ಗಿರೆಂಟ್ ಹೋದತ್ತು ಕಾರಕ್ಕೆ ತೆಗಿಬೇಕಂತ ಅರ್ಜೆಂಟ್ ಮಾಡ್ಕೊಂಡು ನೀನೇ ಬಂದು ಇಲ್ಲಿ ಏನೋ ಯೋಚನೆ ಮಾಡ್ಕೊಂಡು ಸುಮ್ಮನೆ ಕುಂತೀಯ. ಹಾ ಯಾಕೆ ಯಾಕೆ ಏನಾಯ್ತು ಹೇಳೆ?
ಇಲ್ಲ ಏನು ಇಲ್ಲ ಕಣಜ, ಆ ಹುಡುಗನ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ, ಕಿರಿಯವನ ಬಗ್ಗೆ.
ಈಗಲೇ ನೋಡಿ, ಇವಾಗ್ಲೇ ಹೇಳ್ತಿರೋದು, ಅವನು ಮಾತ್ ತಿರ್ಗಾ ನನ್ನ ಮುಂದೆ ಏನಾದ್ರು ಎತ್ತಿರೆ ಮಾತ್ರ ನನಗೆ ಬಲು ಕೋಪ ಬಂದ್ಬಿಟ್ಟೈತೆ ಅವನ ಮೇಲೆ. ಅವನಿಗೆ ಅಪ್ಪ ಅಮ್ಮ ಅನ್ನೋ ಜ್ಞಾನ ಐತೇನೆ ಅವನಿಗೆ? ಜ್ಞಾನ ಆಯ್ತಾ ಅವನಿಗೆ ಒಂದ್ ರೀಟು ನೂರು? ನೀನ್ ಯಾಕೆ ಅವನ ಬಗ್ಗೆ ಯೋಚನೆ ಮಾಡ್ತೀಯ? ಅವನು ಅಪ್ಪ ಅಮ್ಮನ ಬಗ್ಗೆ ಅವನು ಯೋಚನೆ ಮಾಡ್ಬೇಕು. ವಯಸ್ಸಾಗಿರೋ ಅಪ್ಪ ಅಮ್ಮ ಇದಾರೆ, ಮದ್ವೆ ಆಗಂತ ಬೇರೆ ಹೇಳ್ತಿದಾರೆ, ಕಷ್ಟನೋ ಸುಖನೋ ಹೆಂಗ ಆಗ್ಬಿಡೋಣ ಅತ್ಲಾಗೆ, ನನ್ಗೂನು ಕೆಲಸ ಸಿಕ್ಕೈತತ್ಲಾಗೆ ಆರಾಮಾಗಿರೋಣ, ನಮ್ಮ ಅಪ್ಪಯ್ಯ ಅಮ್ಮಯ್ಯನ ಆರೋಗ್ಯ ಎಲ್ಲ ನೋಡ್ಕೊಂಡು ಚೆನ್ನಾಗಿರೋಣ ಅನ್ನೋ ಜ್ಞಾನ ಐತೇನೆ ಅವನಿಗೆ? ಆರೋಗ್ಯ ವಿಚಾರಿಸ್ಕೊಂಡು ನಾನು ಒಂದ್ ದಿವಸನಾದ್ರೂ ಫೋನ್ ಮಾಡ್ಬಿಟ್ಟು, ಹಿರೇ ಮಗ ಹಿರೇ ಸೊಸೆ ಹೆಂಗ ಇದಾರಂತ ನಾವು ಆರಾಮಾಗಿದ್ದೀವಿ, ಕಷ್ಟನೋ ಸುಖನೋ ಆ ಹುಡ್ಗಿ ಹೆಂಗ ನೋಡ್ಕೊಂಡು ನಮ್ಗೆ ಕಾಯಿಲೆ ಪಾಗೆ ಆಗಿರೋರ್ಗೆ ಹೆಂಗ ನೋಡ್ಕೊಂಡು ಹೆಂಗ ಆರೋಗ್ಯ ಕಾಪಾಡ್ಕೊಂಡು ಹೆಂಗ ಇದ್ದಾಳೆ ಅವಳು. ಇಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕಿತ್ತೆ, ನೀನೇ ಯೋಚನೆ ಮಾಡು. ನಮ್ಮ ಬಗ್ಗೆ ಅವನು ಒಂದ್ ರೇಟು ತಲೆ ಕೆಡಿಸ್ಕೊಳಲ್ಲ ಏನಿಲ್ಲ, ಅವನ ಬಗ್ಗೆ ನೀನ್ ಯೋಚನೆ ಮಾಡಿ ಮಾಡಿ ತಿರ್ಗಾ ಕಾಯಿಲೆ ಬೀಳು ನನ್ಗಯ್ಯ ಅನ್ಸಕ್ಕೆ.
ಹೇಳೋದ್ರಲ್ಲೂ ನಿಜ ಐತೆ. ಕಷ್ಟಪಟ್ಟು ಓದಿಸಿ ಬರ್ಸಿದ್ದಕ್ಕೂ ನೋಡಿ ಎಂತ ಕೆಲಸ ಮಾಡ್ದ ನಮ್ಗೆ. ನಮ್ ಬಗ್ಗೆ ಒಂದ್ ರೀಟನಾರು ತಲೆ ಕೆಡ್ಸ್ಕೊಂತಾನ. ನಮ್ ಬಗ್ಗೆ ಹಾಳಾಗೋಗ್ಲಿ, ನಮ್ಗೆ ಹೆಂಗ ಭಗವಂತ ಹೆಂಗ ಆರೋಗ್ಯ ನೋಡ್ ಕಾಪಾಡ್ಕೊಂಡ್ ಹೆಂಗ ನಾವು ಚೆನ್ನಾಗಿದೀವಿ, ಭಗವಂತ ಆರೋಗ್ಯ ಕೊಟ್ಟಿದ್ದಾನೆ. ಅವನಾದ್ರೂ ಮದುವೆ ಆಗ್ಬಿಟ್ಟು ಹೆಂಗ ನೆಮ್ಮದಿಯಿಂದ ಇರೋಣ ಅನ್ನೋ ಜ್ಞಾನ ಐತೆ ನಜ. ಏನ್ ಮಾಡೋಣ ಹೇಳು, ನನ್ಗೆ ಅದೇ ಯೋಚನೆ ಮಾಡ್ತಿರೋದು. ಎಲ್ಲಿಂದ ಎಲ್ಲಾರ ಹೋಗು, ಒಂದ್ ಜಾತ್ರೆಗೆ ಹೋಗು, ಒಂದ್ ಹಬ್ಬಕ್ಕೆ ಹೋಗು, ಒಂದ್ ಮದ್ವೆಗೆ ಹೋಗು. ಯಾಕೆ ಕಿರಿ ಮಗನ್ ಮದ್ವೆ ಮಾಡಲ್ವಾ? ವಯಸ್ಸಾಯ್ತಾ ಬಂತು, ಇನ್ನು ಏನ್ ಮಾಡ್ತಿದ್ದೀರಾ? ಮದ್ವೆ ಆಗಿಲ್ವಾ, ಎಲ್ಲೂ ಹೆಣ್ಣು ಸಿಕ್ಕಿಲ್ವಾ, ಅದು ಇದು ಕೇಳವ್ರದೇನೆ. ಎಲ್ಲಾರ್ಗು ನಾನು ಉತ್ತರ ಹೇಳಿ ಹೇಳಿ ಎಷ್ಟಂತ ಹೇಳನ್ ಹೇಳು.
ನೋಡೆ, ನೀನು ನನ್ನ ಮಾತು ಕೇಳಿಲಿ, ಜಾಸ್ತಿ ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅವ್ರು ಹಿಂಗ್ ಮಾತಾಡ್ತಾರಂತ ನೀನ್ ತಲೆ ಕೆಡ್ಸ್ಕೊಂಡ್ ಕೂತ್ಕೊಂಡ್ರೆ, ಜಾಸ್ತಿ ಚಿಂತೆ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಶುಗರು BP ಜಾಸ್ತಿ ಆಗ್ಬಿಟ್ಟು ನಿನ್ನ ಆರೋಗ್ಯ ಹಾಳಾಗೋಗುತ್ ಕಣೆ. ನನ್ನ ಮಾತು ಕೇಳಿಲಿ, ನೋಡೋಣ. ನಾಳೆ ನಾಡ್ದ್ರಲ್ಲಿ ಫ್ರೀ ಮಾಡ್ಕೊಂಡ್ಬಿಟ್ಟು ಬಿಡು ಮಾಡ್ಕೊಂಡು ಹೋಗ್ಬಿಟ್ಟು ಒಂದ್ ಸ್ವಲ್ಪ ದೇವಸ್ಥಾನ ಹತ್ರ, ಕರಿಯಮ್ಮನ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಅಮ್ಮ ಹಿಂಗೆ ಅವ್ನ ಮದ್ವೆ ವಿಚಾರನೇ ಅಪ್ಪನೆ ಕೇಳೋಣಂತೆ, ಸುಮ್ನಿರು ನೋಡೋಣ. ಆ ತಾಯಿ ನಮ್ಮವ್ವ ಕೈ ಬಿಡಲ್ ಕಣ, ಸುಮ್ನಿರು. ನೀನ್ ಅದ್ ಯಾಕೆ ಹಿಂಗೆ ಯೋಚನೆ ಮಾಡ್ತಿದೀಯ?
ಕಣಜೋ, ನಾನು ಯೋಚನೆ ಮಾಡ್ತಿರೋದು ಇಲ್ಲಿ ಕೇಳಿಲಿ. ನಮ್ಮ ಅಣ್ಣಯ್ಯ ಬೇರೆ ಬಂದ್ಬಿಟ್ಟು ಅಲ್ಲೇ 2-3 ಸಲ ಬಂದು ಕೇಳ್ಕೊಂಡು ಹೋಗಿದ್ದಾನೆ ಮದುವೆ ವಿಚಾರದ ಬಗ್ಗೆನೇನೆ. ನೀನ್ ನೋಡಿದ್ರೆ ಇನ್ನೊಂದು ವಾರದಲ್ಲಿ ಬೇರೆ ಏನ್ ತಕೊಂಡು ನಾನು ತಿಳಿಸ್ತೀನಂತ ಬೇರೆ ಹೇಳಿದೀಯ. ಈ ಹುಡುಗ ನೋಡಿದ್ರೆ ಫೋನು ರಿಸೀವ್ ಮಾಡಲ್ಲ, ತಲೆಗೂ ಹಾಕಣಲ್ಲ, ಫೋನು ಮಾಡತಿಲ್ಲ. ಒಂದ್ ವಿಚಾರ ಕೇಳ್ಬಿಟ್ಟು ಹೇಳೋಣಂದ್ರೆ ಏನ್ ತಕೊಂಡು ಇದಿಲ್ವಲ್ಲ, ನಮ್ಗೆ ದಾರಿ ಇಲ್ದಂಗ ಆಗೈತಲ್ಲ. ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಿದೀನಿ.
ಅಲ್ಲೇ ಹ್ಞೂ ಕಣೆ, ನೀನಂತೂ ನಿನ್ನ ಮನ್ಸಲ್ಲಿರೋ ಕಷ್ಟನ ನನ್ ಮುಂದೆ ಹೇಳ್ಕೊಳ್ತೀಯ, ನಾನು ಯಾರಿಗೆ ಹೇಳನೆ? ನಿಮ್ಮ ಅಣ್ಣಂಗೆ ಏನ ಕಡ್ಡಿ ಮುರಿದಂಗ ನಾನು ಹೇಳ್ ಕಳಿಸ್ಬಿಡ್ಬೋದಿತ್ತು, ಆದ್ರೆ ಸಂಬಂಧ ಹಾಳಾಗೋಗ್ಬಿಡುತ್ತಲ್ಲ ಅಂತ ನಾನು ನೂರಾರು ಸರಿ ಯೋಚನೆ ಮಾಡ್ಬಿಟ್ಟು ನೋಡೋಣ ತಡಿಯಪ್ಪ, ಇನ್ನೊಂದು ವಾರ ಟೈಮ್ ಕೊಡು ಅಂತ ಹೇಳ್ ಕಳ್ಸಿದ್ದೀನಿ. ನೋಡೋಣ ತಡಿಯಮ್ಮ, ನೋಡೋಣ. ನೀನ್ ಯೋಚನೆ ಮಾಡ್ಬೇಡ, ನಡಿ, ಅದೇನ್ ಕೆಲಸ ನೋಡ್ ನಡಿಯ ಸುಮ್ನೆ.
ಇರ್ಲಿ ಕಣಜ, ಈ ಹುಡುಗ ಕುಮಾರಣ್ಣ ಹಾಲೆಲ್ಲ ಕರೆದು ಇವಾಗಿನ್ನು ಬಂದವನಿಗೆ ಏನೋ ವಿಚಾರ ಮಾತಾಡ್ಬೇಕಿತ್ತು ಕಣಮ್ಮ, ನಿನ್ಗೇನೋ ವಿಚಾರ ಹೇಳ್ಬೇಕಿತ್ತು ಅಂತ ಹೇಳ್ದ. ಏನ್ ವಿಚಾರ ಹೇಳ ಪಾಪ, ಅದೇನ್ ವಿಷಯ ಅಂತ ಹೇಳಿದೆ. ಕೇಳಿದಾಗ ಈ ಹುಡುಗ ಇದ್ದವನು ಅಪ್ಪಯ್ಯ ಬರ್ಲಿ ಕಣಮ್ಮ, ಅಪ್ಪಯ್ಯನ ಮುಂದೆ ನಾನು ಮಾತಾಡ್ತೀನಿ, ಒಂದೇ ಸಲ ವಿಷಯ ಹೇಳಿದ್ರೆ ಸರಿ ಆಗಲ್ ತಡಿ ನೋಡೋಣ, ಅಪ್ಪಯ್ಯನು ಬರ್ಲಿ ಹಾಲಾಕ್ ಬರ್ತೀನಿ, ಆಮೇಕಿಂದ ಮಾತಾಡಿದ್ರೆ ಆಗುತ್ತಂತ ಬೇರೆ ಹೇಳದ್ನಲ್ಲ. ಅದು ಕರೆದ ನನ್ಗೆ ತಲೆಯಲ್ಲಿ ಚಿಟ್ಟಿಡಿತೈತೆ. ಅದೇನ್ ವಿಚಾರನೇ ಏನೋ ಒಂದು ಗೊತ್ತಾಗ್ತಿಲ್ಲ ಕಣಜ.
ಹಂಗಂತ ಹೇಳಿನ? ನೋಡೋಣ ತಡಿಯಮ್ಮ. ಅವನು ನಂತವೇನೋ ವಿಚಾರ ಮಾತಾಡ್ಬೇಕಂತ ಹೇಳದಿದ್ರೆ ಅವನು ಏನು ವಿಚಾರ ಇದ್ರೂ ಸುಮ್ಮನೆ ಹೇಳ್ಬಿಡ್ತಾನೆ. ಇಂಥ ವಿಚಾರಗಳೆಲ್ಲ ಏನೋ ಒಂದು ಸ್ವಲ್ಪ ಗಂಭೀರವಾದ ವಿಚಾರ ಏನಾರು ಇದ್ರೆ ಹಿಂಗೆ ಅವನು ನನ್ನ ಮುಂದೆ ಹೇಳ್ದಂಗೆ ಅವನು ಎಲ್ಲರ ಮುಂದೆನೂ ಹೇಳಲ್ಲ. ನೋಡೋಣ ತಡಿ, ಮಾತಾಡೋಣಂತೆ ಮೊದಲು ಬರ್ಲಿ ಅವನು, ಇನ್ನೇನು ಹಾಲಾಕ್ ಬರ್ತಾನೆ. ನಡಿ ಒಳಗಡೆ ನಡಿ, ಕಾರಕ್ಕೆ ತೆಗಿಯಂತೆ ನಡಿ, ಒತ್ತಾಯ್ತ್ಕೊಂಡು ನಡಿ.
ನಡಿಯಜ ಒಳಗಡೆಗೆ ಹೋಗ ನಡಿ. ಮೊದ್ಲು ನಾನು ಕಾರಕ್ಕೆ ತೆಗಿತೀನಿ, ನೀನೊಂದ್ ಗಳಿಗೆ ಸುಧಾರಿಸ್ಕ ನಡಿ. ಬೆಳಗ್ಗೆಯಿಂದ ತಿಂಡಿ ತಿಂದು ಹೋದವರು ಊಟ ಮಾಡಿಲ್ಲ ಏನಿಲ್ಲ. ಒಂದ್ ಗಳಿಗೆ ಟೀನಾರು ಟೀ ಇಡಕ್ಕೆ ಹೇಳಿದೀನಿ ಆ ಹುಡುಗಿಗೆ. ಟೀ ಕುಡಿದು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಆಮೇಕಿಂದ ಅದೇನ್ ಕೆಲಸ ನೋಡುವಂತೆ. ನಡಿ ಒಳಗಡೆಗೆ ಹೋಗೋಣ. ಅಮ್ಮ ಹೊಟ್ಟೆ ಹಸ್ಕೊಂಡ್ ಬೇರೆ ಇದ್ದಿದ್ರ ಅಲ್ಲೇ 3, 3:15 ಆಯ್ತಾ ಬಂತು. ಮಧ್ಯಾಹ್ನಕ್ಕೆ ಊಟ ಬೇರೆ ಮಾಡಿಲ್ಲ. ಟೀ ಬೇಕಾದ್ರೆ ಆಮೇಕಿಂದ ಕುಡೀರಂತೆ. ಒಂಚೂರು ಮುದ್ದೆನೂ ಅನ್ನ ಸಾಂಬಾರ್ ಹಾಕೊಂಬರನೇನಮ್ಮಮ್ಮ, ಮುದ್ದೆ ಊಟ ಮಾಡ್ತೀರಾ?
ಏ ಇವಾಗ ಇನ್ನೇನಮ್ಮ ಮುದ್ದೆ ಊಟ ಮಾಡೋಣ, ಅಲ್ಲ 3, 3:30 ಹತ್ತತ್ರ ಆಗ್ತಾ ಬಂದೈತೆ. ಇವಾಗ ಹೊಟ್ಟೆ ತುಂಬ ಮುದ್ದೆ ಊಟ ಮಾಡ್ಬಿಟ್ರೆ ತಿರ್ಗಾ ಸಂಜೆ ಕಡೆಯಿಂದ ಊಟ ಮಾಡೋಕ್ಕಾಗಲ್ಲ ನನಗೆ. ಇವಾಗ ಒಂಚೂರು ಟೀ ಇಟ್ಕೊಂಬ ಹೋಗು, ಇವಾಗೇನು ಊಟ ಬೇಡ ಏನು ಬೇಡ.
ಅಲ್ಲ ಕಣಮ್ಮಮ್ಮ, ಒಂಚೂರು ಊಟ ಮಾಡ್ರಿ. ಮಧ್ಯಾಹ್ನಕ್ಕೂ ಊಟ ಮಾಡಿಲ್ಲ ಏನಿಲ್ಲ, ಹೊಟ್ಟೆ ಹಸ್ಕಡೆ ಹೆಂಗಿರ್ತೀರಾ? ಒಂಚೂರೇ ಚೂರು ಊಟ ಮಾಡಮ್ಮಮ್ಮ. ಒಂದ್ ಅರ್ಧ ಮುದ್ದೆ ಹಾಕೊಂಬರ್ತೀನಿ. ತರಕಾರಿ ಸಾಂಬಾರ್ ಮಾಡಿದ್ದೆ, ಬೇಳೆ ಎಲ್ಲ ಹಾಕಿ, ತೊಗರಿ ಬೇಳೆ, ಬೀನ್ಸು, ಆಲೂಗೆಡ್ಡೆ ಎಲ್ಲ ಹಾಕಿ ತರಕಾರಿ ಸಾಂಬಾರ್ ಮಾಡಿದೀನಿ. ಒಂದ್ ಅರ್ಧ ಅರ್ಧ ಮುದ್ದೆ ಹಾಕೊಂಬರ್ತೀನಿ, ಮುದ್ದೆ ಊಟ ಮಾಡ್ರಿ. ಅಮ್ಮಣ್ಣಿ ಸರೋಜಮ್ಮ, ಏನು ಆಗಲ್ ಕಣ್ ಬಾ. ನಿಮ್ಮ ಮಾಮ ಮಧ್ಯಾಹ್ನದ ಹೊತ್ತು ಜಾಸ್ತಿ ಊಟ ಮಾಡಲ್ಲ. ಇವಾಗ ಊಟ ಮಾಡಿದ್ರೆ ಆಮೇಕಿಂದ ಏಡಿ ಸಾಂಬಾರಿಂದ ಊಟ ಮಾಡಲ್ಲ ಹೊಟ್ಟೆ ತುಂಬಾ. ಬಾ, ಆಮೇಕಿಂದ ಹೊಟ್ಟೆ ತುಂಬಾ ಊಟ ಮಾಡಲಿ. ಇವಾಗ ಒಂಚೂರು ಟೀನಾರ ಇಟ್ಕೊಡ್ ಬಾ ಒಂದ್ ಸ್ವಲ್ಪ. ಕಣತೆ ಆಯ್ತು, ಹಂಗೆ ಮಾಡ್ತೀನಿ ತಾಳ್ರಿ, ಟೀನೇ ಇಟ್ಕೊಂಬರ್ತೀನಿ. ನಾನೇನು ಅಂದ್ರೆ ಮೊದ್ಲೊಂದ್ ಸ್ವಲ್ಪ ಊಟ ಮಾಡ್ಲಿ, ಹೊಟ್ಟೆ ತುಂಬಾ ಊಟ ಮಾಡಾದ್ಮೇಲೆ ಬೇಕಾದ್ರೆ ಆಮೇಕಿಂದ ಟೀ ಇಟ್ಕೊಟ್ರೆ ಆಗುತ್ತೆ. ಇಲ್ಲ ಅಂದ್ರೆ ಮೊದ್ಲೇ ಟೀ ಕುಡಿದ್ಬಿಟ್ರೆ ಹೊಟ್ಟೆ ಹಸ್ದಂಗ ಆಗಲ್ಲ ಏನಿಲ್ಲ, ಹೊಟ್ಟೆ ತುಂಬ್ದಂಗ ಆಗ್ಬಿಡುತ್ತೆ, ಆಮೇಲೆ ಊಟ ಮಾಡಲ್ಲ ಅನ್ಕೊಂಡು ನಾನು ಮೊದ್ಲೇ ಬಂದು ಕೇಳೋಣ ಮಾಮಂಗೊಂದು ಮಾತಂತ ಬಂದೆ. ಇರ್ಲಿ ಬಿಡ್ರಿ, ಇನ್ನು ಟೀನೇ ಇಟ್ಕೊಂಬರ್ತೀನಿ, ಇನ್ನೇನು ಬೇಗ ಆಗ್ಬಿಡುತ್ತೆ. ಇನ್ನೇನು 7-8 ಗಂಟೆ ಅಷ್ಟೊತ್ತಿಗೆ ಅಡಿಗೆ ಮಾಡ್ಬಿಟ್ಟು ಊಟ ಮಾಡಿದ್ರೆ ಆಗುತ್ತೆ. ಕಣಮ್ಮ, ನಿನ್ಗೆ ನಾನು ಖಾರಕ್ಕೆಲ್ಲ ತೆಗಿತೀನಿ, ಆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಶುಂಠಿ, ಹುಣಸೆ ಹುಳಿ ಎಲ್ಲ ತಗೊಂಬಾರಮ್ಮ ಅಂತ ಹೇಳಿದೀನಿ. ನೀನ್ ನೋಡಿದ್ರೆ ನೀನು ಏನು ತಗೊಂಡೇ ಬರ್ಲಿಲ್ವಲ್ಲಮ್ಮ, ಒತ್ತಾಯ್ತ್ಕೊಂಡು ಹೋಗಿ ತಗೊಂಬ. ನೀವು ಬೇರೆ ಆಚೆ ಕಡೆನೆ ಕುಂತಿದ್ರಲ್ಲ, ನೀವು ಮಾಮ ಬೇರೆ ಮಾತಾಡ್ತಿದ್ರೆ ಇನ್ನೇನ್ ಖಾರಕ್ಕೆಲ್ಲ ನಾನೇ ತಗೊಂಬರೋಣ ಅಂತ ಅತ್ಲಾಗಿ ನಾನೇ ನಿನ್ನೆ ಖಾರಕ್ಕೆಲ್ಲ ತೆಗೆದು ಮಿಕ್ಸಿಗೆ ಹಾಕಿ ಇನ್ನೇನ್ ಸಾಂಬಾರ್ ಮಾಡ್ತಿದ್ದೀನಿ, ಸುಮ್ನಿರಿ ನೀವಿನ್ನೇನಕ್ಕೆ. ಅಲ್ಲ ಕಣಮ್ಮ, ಅಲ್ಲೇ ಖಾರಕ್ಕೆಲ್ಲ ತೆಗೆದ್ಬಿಟ್ಟು ನೀನು ಸಾಂಬಾರಿಗೆ ರೆಡಿ ಮಾಡ್ತಿದ್ಯಾ? ಕಣತೆ ಎಲ್ಲ ಆಯ್ತು, ಇನ್ನೇನು ಸಾಂಬಾರ್ ಒಂದ್ ಮಾಡ್ಬೇಕು ಅಷ್ಟೇ. ನೀನು ಸಾಂಬಾರ್ ಒಂದ್ ಮಾಡಿ ಇನ್ನೇನು ಅನ್ನ ಮಾಡಾಗೈತೆ, ಇನ್ನೇನು ಮುದ್ದೆ ಒಂದ್ ಮಾಡ್ತೀನಿ. ಮುದ್ದೆ ಇವಾಗ್ಲೇ ಮಾಡಿದ್ರೆ ತಣ್ಣಗಾಗ್ಬಿಡುತ್ತೆ, ಸರಿಯಾಗಿ ಊಟ ಮಾಡಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ಆಮೇಕಿಂದ 7, 7:30 ಬೇಕಾದ್ರೆ ಮುದ್ದೆ ಮಾಡಿದ್ರೆ ಆಗುತ್ತಂತ ಇವಾಗ ಸಾಂಬಾರ್ ಮಾಡಿ ಒಂದ್ಗಳಿಗೆ ಕುತ್ಕೊಂಡು ತಿಂತಾಳ್ರಿ. ಅದೇನ್ ಕೆಲಸ ನೋಡಿದ್ರೆ ಆಗುತ್ತೆ. ಇವಾಗ ಮಾಮಂಗೆ ಮೊದ್ಲು ಟೀ ಇಟ್ಕೊಡ್ತೀನಿ.
ಸರಿ ಕಣ ಹೋಗಮ್ಮ ಸರೋಜಮ್ಮ, ನನಗೆ ಹೊಟ್ಟೆ ಹಸಿತೈತೆ, ಮೊದಲು ಟೀ ಇಟ್ಕೊಂಬ ಹೋಗಮ್ಮ ಮೊದಲು.
ಹುಡುಗಿ ಎತ್ಲಾಗ ಹೋದ ಈಟೊತ್ತಾದ್ರೂ ಬರಿಲ್ವಲ್ಲ ಇವನ್ ಸಣ್ಣವನು. ಹಾ, ಅವ್ರಪ್ಪ ಎತ್ಲಾಗಾರ ಹೋದ್ರೆ ಆಯ್ತು, ಮಂತ ಒಂದ್ ಗಳಿಗೆ ಉಳ್ಕಣಲ್ವಲ್ಲ. ಅವ್ರ ಅಪ್ಪ ಇನ್ ಮುಂದೆ ಅದೆಷ್ಟು ಚೆನ್ನಾಗಿರ್ತಾನಂತೆ ನಾಟಕ ಮಾಡ್ಕೊಂಡು. ಹಾ, ನಾನು ಎಲ್ಲೂ ಹೋಗಲ್ ಕಣಪ್ಪ, ನಾನು ಓದ್ಕೊಳ್ತೀನಿ, ನಾನು ಬರ್ಕೊಳ್ತೀನಿ ಅಂತ ನಾಟಕ ಮಾಡ್ಕೊಂಡು ಅವ್ರ ಅಪ್ಪನಿಂದ ಎದ್ರಕೊಂಡು ಹೆಂಗ ಇರ್ತಾನೆ. ಅವ್ರ ಅಪ್ಪ ಎತ್ಲಾಗಾದ್ರೂ ಹೋಗ್ಬಿಟ್ರೆ ಆಯ್ತಲ್ಲ ಇವನು. ಹಾ, ಕಣ್ಣಿ ಕಾಣ್ದಂಗ ಹೊರಟ್ಬಿಡ್ತಾನಲ್ಲ, ಎಲ್ಲೋದ ಏನೋ ಈಗ.
ಹುಡುಗರ ಜೊತೆ ಎಲ್ಲಾರು ಆಟ ಆಡ್ಕೊಂಡ್ ಬರಕ್ ಹೋಗಿರ್ಬೇಕು, ಬರ್ತಾನ್ ಕಣ್ ಸುಮ್ನಿರು, ನೀನ್ ಅದ್ಯಾಕೆ ಹಿಂಗ ಆಡ್ತೀಯ?
ಹುಡುಗ ಹಾಲಾಕ್ ಬರ್ತೀನಮ್ಮ ಅಂತ ಹೋದವನು ಇವನು ಎಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಹಾ, ಅದೇನ್ ವಿಷಯನ ಏನೋ ನನಗ್ ಬೇರೆ ತಲೆಯಲ್ಲಿ ಹುಳ ಬಿಟ್ಟು ಹೋಗ್ಬಿಟ್ಟಿದಾನೆ. ಅವನು ಬಂದು ಅವನ ವಿಚಾರ ಹೇಳೋವರೆಗೂ ನನಗೆ ಹುಚ್ಚಿಡಿ ಹಂಗ ಆಗ್ತೈತೆ ಅತ್ಲಾಗಿ, ಏನ ಏನ ಎತ್ತ ಅಂತ ದಿಗ್ಲಾಗ್ತೈತೆ ಹಂಗೆ ಮನ್ಸಲ್ಲಿ.
ನೋಡ, ಈ ಅಜ್ಜಿಗೆ ಅವಾಗ್ಲೇ ನೀನು ಹೇಳಿದೀನಿ, ಜಾಸ್ತಿ ತಲೆಗೆ ಯೋಚನೆ ಕೊಡ್ಬೇಡ ಕಣೆ, ಜಾಸ್ತಿ ಯೋಚನೆ ಮಾಡ್ಕೊಂಡ್ ಕೂತ್ಕೋಬೇಡ ಅಂತ ಹೇಳಿದ್ರು ನೀನು ನಿನಗಿಷ್ಟ ಬಂದಂಗೆ ಆಡ್ತಿದೀಯಲ್ಲೇ. ಆ ಹುಡುಗ ಬಂದ ನೋಡು, ಇಷ್ಟೊತ್ತವರೆಗೂ ಪಾಪ ಬರ್ಲಿಲ್ಲ, ಕುಮಾರಪ್ಪ ಬರ್ಲಿಲ್ಲ ಅಂತ ಕಾಯ್ತಿದ್ದೆ, ನೋಡು ಬಂದ ನೋಡು. ಅದೇನು ವಿಷಯ ಕೇಳಮ್ಮ ಮೊದ್ಲು. ಯಾಕಪ್ಪ ನೀನು ಅಮ್ಮಯ್ಯ ಇಬ್ರಾಳು ನೀನೇನೋ ಮಾತಾಡ್ತಿದ್ದೀರಾ, ಯಾಕೇನಾಯ್ತು, ಏನು ವಿಷಯ ಮಾತಾಡ್ತಿದ್ದೀರಾ? ಏನ್ ಇಲ್ಕಂಡ್ಲ ಪಾಪ, ನೀನೇನೋ ಬಂದ್ಬಿಟ್ಟು ನಿಮ್ಮ ಅಮ್ಮ ಹಿಂಗೇನೋ ಹೇಳ್ಬೇಕಣಮ್ಮ, ಏನೋ ವಿಷಯ ಏನೋ ಏನೋ ವಿಚಾರ ಮಾತಾಡ್ಬೇಕಿತ್ತು ಅಂತ ಹೇಳೋದೇನೋ ಹೇಳಿ ಆಮೇಕಿಂದ ಹೇಳ್ತೀನಿ ಕಣಮ್ಮ, ಹಾಲಾಕ್ ಬರ್ತೀನಂತ ಹೇಳೋಗ್ಬಿಟ್ಟಿದ್ಯಾ. ನಿಮ್ಮಮ್ಮ ಏನ್ ಅದನ್ನೇ ನಿನ್ನ ತಲೆಗೆ ಹಾಕೊಂಡು ಅವಾಗ್ಲಿಂದನೂ ಕುಂತಿತ್ತಾವ್ ಕೂತ್ಕೊಳತಿಲ್ಲ. ಏನಾಗುತ್ತೋ ಏನ್ ವಿಷಯನ ಅಂತ ಎದ್ರಕೊಂಡಿದ್ದಾಳೆ. ಅದೇನ್ ಹೇಳಪ್ಪ, ಅದೇನ್ ವಿಚಾರ ಮಾತಾಡ್ಬೇಕು ಕಣಮ್ಮ. ನಿನಗೆ ಯಾಕಮ್ಮ, ನಿನಗೆ ಇಷ್ಟು ಎಷ್ಟು ದಿವಸ ಹೇಳಿದೀನಿ, ಜಾಸ್ತಿ ಏನು ತಲೆಗೆ ಟೆನ್ಷನ್ ತಗೊಳಕ್ ಹೋಗ್ಬೇಡ ಕಣಮ್ಮ. ಏನಾದ್ರೂ BP ಇರೋರು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು, ಟೆನ್ಷನ್ ತಗೋಬಾರ್ದು ಅಂತ ಹೇಳಿದ್ರು ನೀನು ಅದೇಕಮ್ಮ ಅಷ್ಟೇ ತಲೆ ಕೆಡಿಸ್ಕೊಂಡಿದ್ಯಾ? ಸುಮ್ನಿರು, ಅಂತ ವಿಷಯ ನೀನು ಭಯ ಪಡ ಅಂತ ವಿಷಯ ಏನಿಲ್ಲ. ಅಲೇ ಅದಿರ್ಲಿ, ಏನ್ ವಿಚಾರ ಏನೋ ಮಾತಾಡ್ಬೇಕಂತ ಏನೋ ಹೇಳ್ತಿದ್ದಂತೆ, ಏನೋ ವಿಷಯ ಹೇಳ್ಬೇಕಂತ? ನಾನು ಬಂದಿದ್ದೀನಿ ಹೇಳಪ್ಪ, ಅದೇನು ನನ್ನ ಮುಂದೆನೇ ಏನೋ ಹೇಳ್ಬೇಕಂತ ಹೇಳ್ತಿದ್ದಂತೆ. ಏನು ವಿಚಾರ ಏನಿಲ್ಲ ಕಣಪ್ಪ, ಅಂತದೇನೋ ಭಯ ಪಡೋದು ಅಲ್ಲ ಕಣಪ್ಪ. ಮೊನ್ನೆ ಏನಾದ್ರು ಗೌಡ್ರ ಏನಾದ್ರು ನಿಮ್ಗೆ ಸಿಕ್ಕಿದಾರ, ಏನಾರು ವಿಷಯ ಏನಾದ್ರು ಹೇಳಿರನಪ್ಪ? ಇಲ್ಲ ಕಣ್ಲಪ್ಪ, ನನಗೆ ಗೌಡ್ರೇನ್ ಸಿಕ್ಕಿಲ್ಲ ಕಣಪ್ಪ. ಅಲ್ಲೇ ನಾನು ಗೌಡ್ರ ಹತ್ರ ಮಾತಾಡಿದೀನಿ ನಾನು ಅಲ್ಲೇ ವಾರದ ಮೇಲಾಯ್ತು. ಯಾಕ್ಲಪ್ಪ ಅಂತ ವಿಚಾರ ಏನಾರ ಕೇಳ್ಬೇಕಿತ್ತ ಗೌಡ್ರ ತಾವ? ಏನಿಲ್ಲ ಕಣಪ್ಪ, ಮೊನ್ನೆ ಗೌಡ್ರು ಬೆಂಗಳೂರಿಗೆ ಹೋಗಿದ್ರಂತೆ. ಅದೇ ಅವ್ರ ಮಗಳು ಅಳಿಯ ಅಲ್ಲೇ ಅಲ್ವೇನಪ್ಪ ಇರೋದು, ಅವ್ರ ಊರಿಗೆ ಹೋಗಿದ್ರಂತೆ, ಮಗಳು ಅಳಿಯ ತಾವ ಹೋಗಿದ್ರಂತೆ. ಎಲ್ಲಾರು ಏನೋ ದೇವಸ್ಥಾನಕ್ಕೆ ಹೋಗಿದ್ರಂತೆ. ದೇವಸ್ಥಾನಕ್ಕೆ ಹೋದಾಗ ಅಲ್ಲೂ ನಮ್ಮ ತಮ್ಮ ಸಿಕ್ಕಿದ್ನಂತೆ. ದೇವಸ್ಥಾನ ಹತ್ರ ತಮ್ಮ ಸಿಕ್ಕಿದ್ದ ಅಂದ್ರೆ ಕಾಣಿಸಿದಾನ ಅಷ್ಟೇ, ಅವನೇನು ನೋಡಿಲ್ಲ, ಇವ್ರಿಗೇನು ಮಾತಾಡ್ಸಿಲ್ಲ. ಆದ್ರೆ ಗೌಡ್ರಿಗೆ ಇನ್ನೇನು ಗೊತ್ತಲ್ಲ, ನೋಡಿದಾರಲ್ಲ ಚೆನ್ನಾಗಿ, ಗೌಡ್ರೆಲ್ಲ ನೋಡಿರಂತೆ. ಯಾರೋ ಫ್ಯಾಮಿಲಿ ಇದ್ರಂತೆ ಕಣಪ್ಪ ಜೊತೆಲಿ ಎಲ್ಲಾರು. ಹುಡುಗಿ ಇದ್ಲಂತೆ, ಹುಡುಗಿರ ಅಪ್ಪ ಅಮ್ಮ ಎಲ್ಲಾರು ಇದ್ರಂತೆ. ಅವರೆಲ್ಲ ಸಖತ್ ಶ್ರೀಮಂತರ ಕಣಪ್ಪ, ಶ್ರೀಮಂತರಂತೆ, ಸಿಕ್ಕಾಬಟ್ಟೆ ಶ್ರೀಮಂತರಿದ್ರಂತೆ. ಇನೋವಾ ಕ್ರಿಸ್ಟಾ ಕಾರಲ್ಲಿ ಬಂದಿದ್ರಂತೆ. ಎಲ್ಲಾರು ಮನೆ ಕಡೆ ಎಲ್ಲ ಚೆನ್ನಾಗಿದಾರ ಕಡ್ಲ ಪಾಪ. ನಿನ್ ತಮ್ಮನೂ ಬಂದಿದ್ದ, ಜಾಸ್ತಿ ಕ್ಲೋಸ್ ಆಗೇ ಇದ್ದ. ಒಂದು ಹುಡುಗಿ ಇದ್ಲು, ಮದುವೆ ಆಗಿರೋ ಹುಡುಗಿನೇ ಇದ್ಲು, ಅವಳ ಜೊತೆ ಎಲ್ಲ ಚೆನ್ನಾಗಿ ಕ್ಲೋಸ್ ಆಗಿದ್ದ ಅಂತ ಎಲ್ಲ ಹೇಳಿರು. ನನಗೆ ಇಲ್ಲ ಕಣ್ರಿ ಗೌಡ್ರೆ, ನನಗೂ ಗೊತ್ತಿಲ್ಲ ಏನಿಲ್ಲ ವಿಚಾರ, ಯಾರಪ್ಪ ಫ್ರೆಂಡ್ ಗಿಂಡ್ ಏನಾರು ಇರಬೇಕು, ಅಲ್ಲೇ ನೀನೆ ವರ್ಕ್ ಮಾಡ್ತಿರೋ ಫ್ರೆಂಡ್ಸ್ಗಳು ಯಾರು ಇರಬೇಕು, ಜೊತೆಲೆ ನೀನೆ ಒಂದೇ ಆಫೀಸಲ್ಲಿ ವರ್ಕ್ ಮಾಡ್ತಿರೋರು ಅಂದ್ಕೊಂಡು ನಾನು ಸುಮ್ಮನಾದೆ. ಇಲ್ಲ ಕಣ್ಲ ಪಾಪ, ನನಗೆ ಯಾಕೆ ಅನುಮಾನ, ಒಂದು ವಿಚಾರ ನಿಮ್ಮ ಅಪ್ಪನ ಮುಂದೆನೂ ಹೇಳ್ಬೇಕಿತ್ತು. ಯಾಕ ನನಗೂ ಯಾಕ ಅನುಮಾನ ಬಂತು ಕಣ, ಸಖತ್ ಕ್ಲೋಸ್ ಆಗಿದ್ರು. ಮದುವೆ ಗಿದ್ವೆ ಆಗಿದಾನೋ ಏನೋ ಒಂದು ಮಾತು ಕೇಳಪ್ಪ ಅಂತ ಗೌಡ್ರು ಹೇಳಿರೋಪ್ಪ. ಅದಕ್ಕೆ ನನಗೂ ಯಾಕ ಅನುಮಾನ ಬರ್ತೈತೆ. ಇವನು ಬೇರೆ ಇತ್ತೀಚೆಗೆ ಯಾಕ ಮದುವೆ ವಿಚಾರ ಮಾತಾಡಿದ್ರೆ ಯಾಕ ಏನು ತಲೆಗೂ ಹಾಕೊಂತಿಲ್ಲ, ಏನಿಲ್ಲ, ತಲೆಗೆ ತೆಗೆಸ್ಕೊಂತಿಲ್ಲ. ನನಗೂ ಯಾಕ ಒಂದು ಸ್ವಲ್ಪ ಮೈಂಡಿಗೆ ಬರ್ತೈತೆ. ಫೋನ್ ಮಾಡಿದ್ರು ಫೋನು ರಿಸೀವ್ ಮಾಡಲ್ಲ ಕರೆಕ್ಟಾಗಿ. ವಾರಕ್ಕೊಂದ್ಸಲಿನೂ 15 ದಿವ್ಸಕ್ಕೊಂದ್ಸಲಿ ಫೋನ್ ಮಾಡ್ತಾನೆ. ಅದಕ್ಕೆ ನನಗೆ ಯಾಕ ಅನುಮಾನ ಬರ್ತೈತೆ ಕಣಪ್ಪ. ಏ ಏನ್ ಇಲ್ಕಂಡು ಸುಮ್ಮನಿಲ್ಲ ಪಾಪ, ನೀನು ಗೌಡ್ರ ಮಾತು ಕೇಳು. ಅವ್ರು ಕರೆಕ್ಟಾಗಿ ಸರಿಯಾಗಿ ನೋಡಿರೋ ನೋಡಿಲ್ವೋ, ಬೇರೆಯವ್ರಿಗೆ ಯಾರಿಗಾರ ನಮ್ಮ ಹುಡ್ಗ ಅನ್ಕೊಂಡು ಏನಾರ ಹೇಳ್ತಿದಾರ ಏನ, ಸುಮ್ನಿರು. ಇನ್ನು ಮದ್ವೆನೇ ಆಗಿಲ್ಲ, ಅವನೆಂಗ ಬೇರೆ ಫ್ಯಾಮಿಲಿ ಜೊತೆ ಬೇರೆಯವ್ರ ಜೊತೆ ಎಲ್ಲ ಹೆಂಗಿರ್ತಾನೆ, ಸುಮ್ನಿರು ನೀನು. ಅವ್ರಿರೋ ಮಾತೆಲ್ಲ ಕೇಳಿಸ್ಕೊಂಡು ನೀನು ತಲೆಗೇನು ಹಾಕಬೇಡ
ಏ ಇಲ್ಲ ಕಣ ಸುಮ್ನಿರಜ, ನನಗೆ ಯಾಕ ಮನ್ಸಲ್ಲಿ ಯಾಕ ಒಂದು ವಾರದಿಂದ ಈ ಕಡೆ ನನಗೆ ಯಾಕ ಅನುಮಾನ ಬರ್ತೈತೆ. ಫೋನು ಮಾಡಲ್ಲ, ಫೋನು ರಿಸೀವ್ ಮಾಡ್ತಿಲ್ಲ, ನಾವು ಮಾಡಿದ್ರು ಮಂತಾವಲು ಬರ್ತಿಲ್ಲ. ಮದ್ವೆ ವಿಚಾರ ಮಾತಾಡ್ಬಿಟ್ರೆ ಆಯ್ತು, ಏನು ತಲೆಗೇನ ಹಾಕಣಲ್ಲ ಏನಿಲ್ಲ ಅಂದ್ರೆ ನನಗೆ ಯಾಕ ಅನುಮಾನ ಬರ್ತೈತೆ. ಪಾಪ ಲೈ ಕುಮಾರಪ್ಪ, ನನ್ನ ಮಾತು ಕೇಳು, ನಿಮ್ಮ ಅಪ್ಪನ ಮಾತು ಕೇಳಬೇಡ. ನಡಿ, ನಾವು ಬೆಂಗಳೂರಿಗೆ ಹೋಗ್ಬರ ನಡಿ. ಅವನು ಎಲ್ಲಿದ್ದಾನೆ ಅಲ್ಲೇ ಹೋಗೋಣಂತೆ ನಡಿ. ಹೋಗ್ಬಿಟ್ಟು ಅವ್ನ್ದು ಏನು ಮರ್ಮ, ಏನು ವಿಷಯ, ಅವನ್ದು ಏನ್ ಗುಟ್ಟಿದ್ರು ತಿಳ್ಕೊಂಬರ್ಬೇಕು ನಡಿ. ಹಿಂಗೆ ಬಿಟ್ರೆ ಆಗಲ್ಲ ನಡಿ, ಹೋಗ ನಾವೇನೇನೆ, ನಿಮ್ಮ ಅಪ್ಪ ಏನ್ ತಲೆಗೆ ಹಾಕಣಲ್ಲ.
ಕಣಪ್ಪ. ಅಮ್ಮ ಹೇಳ್ತಿರೋದ್ರಲ್ಲೂ ನಿಜ ಆಯ್ತು ಕಣಪ್ಪ, ನನ್ನ ಮಾತು ಕೇಳಿಲ್ಲಿ. ಏನಂದ್ರೆ ಅವನೇನೋ ಮದುವೆ ಅಕಸ್ಮಾತ್ ಆಗಿದ್ರು ನಾವಿನ್ನೇನು ಮಾಡೋಕ್ಕಾಗಲ್ಲ ಕಣಪ್ಪ. ಒಪ್ಕೊಂಡು ಅವನಿಗೇನು ಇಷ್ಟ ಆಯ್ತು ಅವ್ರಿಗೆ ಆಗ್ಲಿ, ನನಗೇನು ಬೇಜಾರಿಲ್ಲ. ಆದ್ರೂ ನಮಗೂ ಒಂದು ಮಾತು ಹೇಳ್ಬೇಕಿತ್ತು ಕಣಪ್ಪ. ಅಕಸ್ಮಾತ್ ಅವ್ನ ಮದುವೆ ಆಗಿದ್ರು ನಾವೇನು ಮಾಡ್ಸಲ್ಲ ಅಂತಿದ್ದೇನಪ್ಪ. ನಮಗೆ ಹೇಳ್ದಂಗೆ ಕೇಳ್ದಂಗೆ ಅವನೇನಾದ್ರು ಅಕಸ್ಮಾತ್ ಮದುವೆ ಆಗಿದ್ರೆ ನನಗಂತೂ ಸಖತ್ ಬೇಜಾರಾಗುತ್ತೆ ಕಣಪ್ಪ. ಅವನು ಇಂಥವ್ರಿಗೆ ಒಪ್ಕಿನಂತಾನೆ ಹೇಳಿದ್ರೆ ಅಂಥವ್ರಿಗೆ ಒಪ್ಸಿ ನಾವು ಮದುವೆ ಮಾಡಿಸ್ತಿದ್ದು. ಅಂಥದ್ರಲ್ಲಿ ಅವನೇನಾದ್ರೂ ಹೆಚ್ಚು ಕಮ್ಮಿ ಏನಾದರೂ ಮದುವೆ ಆಗಿದ್ರೆ ನನಗೂ ಸಖತ್ ಬೇಜಾರಾಗುತ್ತೆ ಕಣಪ್ಪ. ಇರ್ಲಿ ನೋಡಂತ, ನಿನ್ನ ಅನುಮಾನ ನಿಜ ಆಗಿದ್ರೆ ಇನ್ನೂ ಒಳ್ಳೇದೇನೆ. ಹೆಂಗ ಮದುವೆ ಆಗದಲ್ಲೇ ಇದ್ರೆ ನೋಡತ್ಲಾಗಿ ಮಾಮೂನ್ ಮಗಳಿಗೆ ನೋಡಿ ಮದುವೆ ಇದು ಮಾಡಿದ್ರೆ ಆಗುತ್ತೆ. ಅಪ್ಪ ನಿಂತವ ಇನ್ನೊಂದು ಮಾತು ಹೇಳ್ಬೇಕು, ಮಾಮ ಏನಾದ್ರು ಫೋನ್ಗೀನ್ ಮಾಡಿದ್ರೆ ಏನು ಹೇಳ್ಬೇಡ ಕಣಪ್ಪ ವಿಷಯನ. ನೋಡೋಣ ಮೊದಲು ಅಲ್ಲಿ ಹೋಗ್ಬಿಟ್ಟು ಏನು ವಿಷಯ ಏನು ನಿಜ ಅಂಶ ಐತೆ ಅದನ್ನ ತಿಳ್ಕೊಂಬಿಟ್ಟು ಅದಾದ್ಮೇಲೆ ಮಾಮೂನ್ ಮುಂದೆ ಹೇಳನಂದ್ರೆ ಹೇಳಿದ್ರೆ ಆಗುತ್ತೆ ಅದೇನು ವಿಚಾರ ಅಂತ ಮದುವೆ ವಿಚಾರ. ಅಲ್ಲಿವರೆಗೂ ಏನು ಹೇಳೋದ್ ಬೇಡ ಕಣಪ್ಪ. ನೀನ್ ಜಾಸ್ತಿ ತಲೆಗೆ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನೋಡೋಣ, ಮದ್ವೆ ಆಗಿದ್ರು ಇನ್ನೇನ್ ಚಿಂತೆ ಮಾಡೋದೈತಮ್ಮ, ನಾವೇ ನೋಡಿ ಮದ್ವೆ ಮಾಡಿಸ್ಬೇಕಿತ್ತು. ಅವನಿಗೆ ಇಷ್ಟಪಟ್ಟಿರೋರ್ಗೆ ಅವನು ಆಗಿದ್ರು ನಮ್ಗೇನ್ ಬೇಜಾರಿಲ್ಲ. ಸುಮ್ನಿರು, ನೀನ್ ಆರಾಮಾಗಿ ಇರು, ತಲೆಗೇನು ಹಾಕಣಕ್ ಹೋಗ್ಬೇಡ. ಸರೋಜಮ್ಮ ಎಲ್ಲ ಸಾಂಬಾರೆಲ್ಲ ಮಾಡಾಯ್ತಾ? ನಡ್ರಿ ಊಟ ಮಾಡೋದ್ ನಡ್ರಿ, ಒತ್ತಾಯ್ತು. ಅದೇ ಯಾಕೆ ತಲೆ ಕೆಡಿಸ್ಕೊಳ್ತೀರಾ?
ನಮಸ್ಕಾರ ಕಣ್ರಪ್ಪ, ಎಲ್ಲಾರು ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ನೆಮ್ಮದಿಯಿಂದ ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಖುಷಿಯಿಂದ ನೆಮ್ಮದಿಯಿಂದ ಆರೋಗ್ಯವಾಗಿರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತಿದ್ದೀನಿ. ಏನಂದ್ರೆ ನಮ್ಮ ಮಾಮಾರು ಏಡಿ ಇಟ್ಕೊಂಡ್ ಬಂದಿದ್ದಾರೆ ಕಣ್ರಪ್ಪ. ನಮ್ಮೂರ್ ಕೆರೆಯಲ್ಲಿ ಜಾಸ್ತಿ ಏಡಿ ಆಗಿದಾವೆ, ಊರವರೆಲ್ಲ ಇಟ್ಕೊಂಬಂದೆಲ್ಲ ತಿಂತಿದ್ರಂತೆ. ಅದಕ್ಕೆ ಪಾಪ ನಮ್ಮ ಮಾಮಂಗೂನು ಆಸೆ ಆಗ್ಬಿಟ್ಟೈತೆ. ಇವತ್ತು ಪುರ್ಸೊತ್ತಾಗಿ ಇದ್ರು, ಹೋಗಿ ಇಟ್ಕೊಂಬಂದಿದ್ದಾರೆ, ಎಲ್ಲ ಕ್ಲೀನ್ ಮಾಡು ಕೊಟ್ಟಿದ್ದಾರೆ. ಇನ್ನೇನು ಏಡಿ ಸಾಂಬಾರ್ ಮಾಡ್ಬಿಟ್ಟು ಮುದ್ದೆ ಏಡಿ ಸಾಂಬಾರ್ ಮಾಡ್ತಿದ್ದೀನಿ. ಇನ್ನೇನು ಮುದ್ದೆ ಮಾಡ್ಬಿಟ್ಟು ರೈಸ್ ಮಾಡ್ಬಿಟ್ರೆ ಆಯ್ತು ಕಣ್ರಪ್ಪ. ಹಾ ಇನ್ನೇನ್ರಪ್ಪ ಸಮಾಚಾರ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರಿಗೆಲ್ಲ ನಮ್ಮ ಚಾನೆಲ್ನ ವೀಡಿಯೋಸ್ಗಳೆಲ್ಲ ಇಷ್ಟ ಆಗ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.